ಈಗ ಏನು ಜನಗಣತಿ ಸಮೀಕ್ಷೆ ನಡೀತಾ ಇದೆ, ಅದರಲ್ಲಿ ನೀವೆಲ್ಲರೂ ಬೌದ್ಧರು ಅಂತೇಳಿ ಬರೆಸ್ಬೇಕಾಗಿರುವ ಅನಿವಾರ್ಯತೆ ಇದೆ. ಈ ಹಿಂದೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಸದಸ್ಯನಾಗಿ ಕೆಲಸ ಮಾಡ್ತಾ ಇರುವಾಗ 2011ರಲ್ಲಿ ಬೌದ್ಧರ ಸಂಖ್ಯೆ 3,94,000 ಇತ್ತು. ಅದಾದಮೇಲೆ 2021ರಲ್ಲಿ 1,71,000 ಮಾಡಿದರು. ಆಮೇಲೆ ಈ ಒಳ ಮೀಸಲಾತಿ ಸಮಯ ಸಂದರ್ಭದಲ್ಲಿ 10,500 ತಂದಿಟ್ಟಿದ್ದಾರೆ. ಅದು ಭಾಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಏನು ಅಂತ ಹೇಳಿದ್ರೆ, ನೀವೆಲ್ಲರೂ ಬೌದ್ಧರು ಅಂತಲೇ ಬರೆಸಿ, ನಾನು ಬೌದ್ಧ ಅಂತಲೇ ಬರೆಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ನೀವು ಈ ಸಮೀಕ್ಷೆಯಲ್ಲಿ ಏನು ಬೌದ್ಧ ಅಂತ ಬರೆಸ್ತೀರಿ, ಅದಕ್ಕೂ ನಿಮ್ಮ ಜಾತಿ ಪ್ರಮಾಣ ಪತ್ರಕ್ಕೂ ಸಂಬಂಧ ಇಲ್ಲ. ನೀವು ಇಲ್ಲಿ ಬರ್ಸಿದ ತಕ್ಷಣ ನಿಮ್ಮ ಜಾತಿ ಪ್ರಮಾಣ ಪತ್ರದಲ್ಲಿ ಬದಲಾವಣೆ ಆಗಲ್ಲ. ಇದು ಎಷ್ಟು ಜನ ಇದ್ದಾರೆ ಅಂತ ಅಷ್ಟೇ ತಿಳ್ಕೊಳಕ್ ಮಾಡ್ತಾ ಇರುವಂತ ಜನಗಣತಿ ಅಷ್ಟೇ. ನಿಮ್ಮ ಜಾತಿ ಪ್ರಮಾಣ ಪತ್ರಕ್ಕೂ ಈಗ ನೀವು ಬರೆಸುವ ಬೌದ್ಧ ಅಂತ ಅನ್ನೋದಕ್ಕೂ ಸಂಬಂಧ ಇಲ್ಲ. ನೀವು ಇಲ್ಲಿ ಬೌದ್ಧ ಅಂತ ಬರೆದ ತಕ್ಷಣ ಅಲ್ಲಿ ಜಾತಿ ಪ್ರಮಾಣ ಪತ್ರದಲ್ಲಿ ಬದಲಾವಣೆ ಆಗಲ್ಲ. ಯಾಕೆಂದ್ರೆ ಜಾತಿ ಪ್ರಮಾಣ ಪತ್ರದಲ್ಲಿ ಧರ್ಮ ಕಾಲಮೇ ಇಲ್ಲ. ಹಾಗಾಗಿ ನಿಮಗೆ ಮೀಸಲಾತಿ ತಪ್ಪೋ ಸಾಧ್ಯತೆನೇ ಇಲ್ಲ, ಅಲ್ವಾ ಸರ್?
ಹೌದು.
ಪ್ರಮಾಣ ಪತ್ರದಲ್ಲಿ ಈಗ ನಾನು ಬೌದ್ಧ ಬಿಕ್ಕಾದ್ರೂ ನನಗೆ ಮೀಸಲಾತಿ ಮುಂದುವರಿತಾ ಇದೆ. ಬೌದ್ಧ ಅಂತ ಇದ್ರೆ ಮೀಸಲಾತಿ ನಂಗೆ ಮುಂದೆ. ಎರಡನೇದಾಗಿ ಏನು ಮಾಹಿತಿ ತಗೊಬಂದಿದ್ದೀರಾ, ಇದನ್ನು ನೀವೆಲ್ಲರೂ ಜೆರಾಕ್ಸ್ ಮಾಡಿಸ್ಕೋಬೇಕು, ಇಟ್ಕೋಬೇಕು. ಯಾಕೆಂದರೆ ಇದನ್ನು ಈಗ ಚೆಕ್ ಮಾಡಿದ್ರೆ ಇಂಟರ್ನೆಟ್ನಲ್ಲಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ್ಯಪಲ್ಲಿ ಎಲ್ಲದರಲ್ಲೂ ಎಲ್ಲ ಥರ ನಾಲ್ಕೈದು ಥರ ಚೆಕ್ ಮಾಡಿದ್ರೆ ಇದು ಕರೆಕ್ಟಾಗಿದೆ. ಇದು ಎಷ್ಟು ಅದ್ಭುತವಾಗಿದೆ ಅಂದರೆ, ಇದನ್ನು ಕನ್ನಡದಲ್ಲಿ ಸರಳ ಮಾಡಿ ಹೇಳ್ತೀನಿ. Ministry of Law and Justice ಅನ್ನುವ ಮಿನಿಸ್ಟ್ರಿಯಿಂದ 1990 ಜೂನ್ 4ನೇ ತಾರೀಕು ನಿರ್ಧಾರ ಮಾಡಿದರು. 3ನೇ ತಾರೀಕು ಜೂನ್ 1990ರಲ್ಲಿ ಪ್ರೆಸಿಡೆಂಟ್ ಅವರು ಮಾಡಿರುವಂಥ ಅಮೆಂಡ್ಮೆಂಟ್ ಇದು. ನಂತರ ಏನು the Constitution Scheduled Caste Orders Amendment Act 1990 November 15 1990ರಲ್ಲಿ ಇದಾಗಿದೆ. ನವೆಂಬರ್ 15ನೇ ತಾರೀಕು 1990ರಲ್ಲಿ ಇದು ಆದೇಶವಾಗಿ ಹೊರಡಿಸಿದೆ. ಇದು ಸಾಕಷ್ಟು ಡೀಟೇಲ್ ಇದೆ, ಪಾಯಿಂಟ್ಗಳು ಹೇಳ್ಬಿಡ್ತೀನಿ. Be it enacted by Parliament in the 41st year of the Republic of India as follows. 41 ವರ್ಷ ಆಗಿತ್ತು ಸ್ವತಂತ್ರ ಬಂದು 1990ರಲ್ಲಿ. This act may be called the Constitution Scheduled Caste Order Amendment Act 1990, 1990ರಲ್ಲಿ ಬಂದಿರೋದು. ಇದರಲ್ಲಿ 2, 3, 4, 5, 6 ಪಾಯಿಂಟ್ಗಳು ಏನು ಮಾಡಿದ್ದಾರೆ ಅಂದರೆ, ಒಂದು, In paragraph 3, paragraph 3ನಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಇರುವಂಥದ್ದು, ಮೊದಲು ಶೆಡ್ಯೂಲ್ ಕ್ಯಾಸ್ಟ್ ಆರ್ ಸಿಖ್ ಅಂತ ಇತ್ತು. 1990ರವರೆಗೂ ಪರಿಶಿಷ್ಟ ಜಾತಿ ಅಥವಾ ಸಿಖ್ ಧರ್ಮದವರು ಅಂತ ಮಾತ್ರ ಇತ್ತು. ಶೆಡ್ಯೂಲ್ ಕ್ಯಾಸ್ಟ್ಗಳಿಗೆ ಇರೋರಿಗೆ ಮೀಸಲಾತಿ ಮುಂದಿರುತ್ತೆ ಅಥವಾ ಸಿಖ್ ಜನಾಂಗದವರೆಗೂ ಮುಂದುವರಿಯುತ್ತೆ ಅಂತೇಳಿ 1950ರಲ್ಲಿ ಇತ್ತು. ಅದನ್ನ ಬದಲಾವಣೆ ಮಾಡಿದ್ದಾರೆ. ಏನಂತ? Schedule caste or the Sikh or the Buddhist. ಮೀಸಲಾತಿಗೆ ತೊಂದರೆ ಆಗಲ್ಲ ಅಂತ ನಾನು ಉದಾಹರಣೆ ಹೇಳ್ತಾ ಇರೋದು. ಇದಕ್ಕೆ ಸಾಕ್ಷಿ ಪರಿಶಿಷ್ಟ ಜಾತಿ ಅಥವಾ ಸಿಖ್ ಅಥವಾ ಬುದ್ಧಿಸ್ಟ್ ಆಗಿರೋ ಮೀಸಲಾತಿ ಮುಂದುವರಿಯುತ್ತೆ ಅಂತ ಇದೆ. ಇದು ಗೆಜೆಟ್ ಇದು. ಅದನ್ನ ನಾನು ಈಗ ಚೆಕ್ ಮಾಡಿದೆ, 3-4 ಕಡೆ ಚೆಕ್ ಮಾಡಿದೆ. ಅಂದರೆ ಇದು ಇವ್ರು ಟೈಪ್ ಮಾಡಿ ನೀಟಾಗಿ ಮಾಡಿದ್ದಾರೆ. ಅದು ಒರಿಜಿನಲ್ ಪೇಪರ್ ಬೇರೆ ಥರ ಇದೆ, ಬೇರೆ ಥರ ಇದೆ.
ಎಸ್.
ಸ್ವಲ್ಪ ಆಗಿನ ಕಾಲದ ಫಾಂಟ್ಸ್ ಬೇರೆ ಥರ ಇಲ್ಲ, ಚೆನ್ನಾಗಿ ಟೈಪ್ ಮಾಡಿದರೆ ಫಾಂಟ್ಸ್ ಚೆನ್ನಾಗಿದೆ.
ಕೈಲೇ ಟೈಪ್.
ಇದು ನಾರ್ಮಲ್ ಫಾಂಟ್ಸ್ ಇದೆ. ಇನ್ನು ಮೂರನೇದ್ರಲ್ಲಿ ಯೂನಿಯನ್ ಟೆರಿಟರೀಸ್, ನಾವ್ಯಾರು ಇಲ್ಲ ಬಿಡಿ, ಆ ಯೂನಿಯನ್ ಟೆರಿಟರೀಸ್ನಲ್ಲೂ ಅದೇ ಥರ ಇತ್ತು. ಏನು ಶೆಡ್ಯೂಲ್ ಕ್ಯಾಸ್ಟ್ ಅಥವಾ ಸಿಖ್ ಜನಾಂಗದವರಿಗೆ ಧರ್ಮದವರಿಗೆ ಮೀಸಲಾತಿ ಮುಂದುವರಿಯುತ್ತೆ. ಆದರೆ 1990ರಲ್ಲಿ ಮತ್ತೆ ಯೂನಿಯನ್ ಟೆರಿಟರಿನಲ್ಲಿರೋರ್ಗೂ ಪರಿಶಿಷ್ಟ ಜಾತಿ, ಸಿಖ್ ಅಥವಾ ಬೌದ್ಧರಿಗೆ ಮೀಸಲಾತಿ ಅದೇ ಥರ ಕಮ್ಮಿ ಮಾಡಿರ್ಬೇಕು. ಮತ್ತೆ ಜಮ್ಮು ಕಾಶ್ಮೀರದಲ್ಲೂ ಹಾಗೆ ಮಾಡಿದ್ದಾರೆ, ದಾದ್ರಾ ನಗರ ಹವೇಲಿ ಅದರಲ್ಲೂ ಹಂಗೆ ಮಾಡಿದ್ದಾರೆ, ಸಿಕ್ಕಿಂ ಒಂದು ಸಪ್ರೇಟ್ ಇತ್ತು, ಅದರಲ್ಲೂ ಹಂಗೆ ಮಾಡಿದ್ದಾರೆ. ಅದನ್ನು Secretary of Government of India ಅವ್ರು ಮಾಡಿದ್ದು, ರಮಾದೇವಿ ಅಂತ. ಅದಕ್ಕೆ ಸಪ್ಲಿಮೆಂಟರಿಯಾಗಿ ಇದೆಲ್ಲ ಇದೆ. ಇದೊಂದು ನೋಟಿಫಿಕೇಷನ್ಗೆ ಎಲ್ಲ ಸಪ್ಲಿಮೆಂಟ್ರಿ ಆಗಿದೆ.
ಎಸ್.
ನೀವು ಒಂದೇ ಸಲ ನೀವು ಅದನ್ನು ಇದು ಮಾಡಬೇಡಿ, ಕೂತ್ಕೊಂಡು ಡೀಟೇಲಾಗಿ ಓದಿ, ಎಲ್ಲ ಡೀಟೇಲ್ ಇದೆ. ಇಷ್ಟರಲ್ಲೇ ಸಾಕು, ನಾವು ಈ ರಾಜ್ಯದಲ್ಲಿ ದೇಶದಲ್ಲಿ ನಾವು ಬೌದ್ಧರಾಗಿ ಉಳ್ಕೊಂಡು ಮೀಸಲಾತಿ ತಗೊಳ್ಳೋದಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ.
ಸಾ.